ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ಮೊರಾರ್ಜಿ ದೇಸಾಯಿ ಎಕ್ಸಾಮ್ಗೆ ಸಂಬಂಧಪಟ್ಟಂತ ಒಂದಿಷ್ಟು ಕ್ವಶನ್ಸ್ಗಳನ್ನು ಬಿಡಿಸ್ತಾ ಇದ್ದೇನೆ. ಅದ್ರ ಒಳಗಡೆ ಯಾವುದಪ್ಪ ಅಂದ್ರೆ ವಿಜ್ಞಾನದ ಪ್ರಮುಖ ಪ್ರಶ್ನೆಗಳು ಒಂದು 20 ಕ್ವಶನ್ಸ್ಗಳು ನಿಮ್ಗೆ ವಿಜ್ಞಾನದ ಮೇಲೆ ಕೇಳ್ತಿರ್ತಾನೆ. ಹಾಗಾದ್ರೆ ಈ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಯಾವೆಲ್ಲ ಕ್ವಶನ್ಸ್ಗಳನ್ನು ಕೇಳ್ತಾನೆ ಅಂತೇಳಿ ಇವೆಲ್ಲ ಅಫಿಷಿಯಲ್ ಕ್ವಶನ್ ಪೇಪರ್ಗಳು ಹಿಂದೆ ನಡೆದಂಥದ್ದು 2017, 18, 19 ಈ ಥರ ಎಲ್ಲ ಸಿರೀಸ್ಗಳನ್ನ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಬಿಡಿಸ್ಕೊತಾ ಬರ್ತಾ ಇರ್ತೀನಿ. ಇದು ಮೂರನೇ ವಿಡಿಯೋ. ಹಾಗಾದ್ರೆ ಈ ಥರ ಕ್ವಶನ್ಸ್ನ ಇಷ್ಟು ಸಿಂಪಲ್ ಆಗಿ ಕ್ವಶನ್ಸ್ನ ಕೇಳ್ತಾನೆ ಅಂತೇಳಿ ನಿಮ್ಗೆ ಡೌಟ್ ಇತ್ತಪ್ಪ ಅಂದ್ರೆ ಬೇಕಾದ್ರೆ ಅಫಿಷಿಯಲ್ ಕ್ವಶನ್ ಪೇಪರ್ನ ತೆಗೆದು ನೋಡ್ರಿ, ಇವೇ ಕ್ವಶನ್ಸ್ಗಳಿದಾವೆ. ಇಷ್ಟೇ ಸಿಂಪಲ್ ಕ್ವಶನ್ಸ್ನ ಕೇಳ್ತಿರ್ತಾನೆ. ಈ ಕ್ವಶನ್ಸ್ಗಳೇನಾಗ್ತಾವಪ್ಪ ಅಂದ್ರೆ ಕ್ವಶನ್ನಿಂದ ಕ್ವಶನ್ಸ್ಗಳಿಗೆ ರಿಪೀಟ್ ಆಗ್ತಿರ್ತವೆ. ಅವೆಲ್ಲವೂ ನಿಮ್ಗೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಈ ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ, ಈ ಎಲ್ಲ ಕ್ವಶನ್ಸ್ಗಳನ್ನ ಬಿಡಿಸ್ಕೊತಾ ಹೋಗ್ತಿರ್ತೀನಿ. ಫಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಪ್ರಾಣಿ ಪ್ರಪಂಚದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇರುವ ಜೀವಿ ಸಂಕುಲಗಳು ಯಾವುವು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಪ್ರಾಣಿಗಳು ಪಕ್ಷಿಗಳು ಅಂತೇಳಿ ನೋಡಿದಾಗ ಸಾಕಷ್ಟು ಇದಾವೆ ಭೂಮಿ ಮೇಲೆ. ಹಾಗಾದ್ರೆ ಅದ್ರ ಒಳಗಡೆ ಹಾವುಗಳು ಜಾಸ್ತಿ ಇದಾವೆ, ಕೀಟಗಳು ಜಾಸ್ತಿ ಇದಾವೆ, ಅಥವಾ ಪಕ್ಷಿಗಳು ಜಾಸ್ತಿ ಇದಾವೆ, ಅಥವಾ ಮೀನುಗಳು ಜಾಸ್ತಿ ಇದಾವೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಪ್ರಾಣಿ ಪ್ರಪಂಚದಲ್ಲಿ ಅತಿ ಹೆಚ್ಚು ಇರುವುದು ಯಾವಪ್ಪ ಅಂದ್ರೆ ಇನ್ಸೆಕ್ಟ್ಸ್ ಅಂತ ಕರಿತೀವಿ, ಕೀಟಗಳು. ಹೀಗಾಗಿ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇದು ಅತಿ ಹೆಚ್ಚು ಇರುವುದು ಆ ಕೀಟಗಳು. ಹಾಗಾದ್ರೆ ಇಲ್ಲಿ ಮೀನುಗಳ ಮೇಲೆ ಏನೇನು ಕ್ವಶನ್ಸ್ನ ಕೇಳಿದಾನಪ್ಪ ಅಂದ್ರೆ ಇದೊಂದು ಜಲಚರ ಪ್ರಾಣಿಯಾಗಿದೆ. ಹಾಗಾದ್ರೆ ಮೀನು ಯಾವುದರ ಮೂಲಕ ಉಸಿರಾಡ್ತದೆ ಅಂತೇಳಿ ನಮ್ಗೆ ಈ ಎಕ್ಸಾಮ್ಸ್ದಲ್ಲಿ ಕ್ವಶನ್ಸ್ ಕೇಳ್ತಾನೆ. ಮೀನು ಗಿಲ್ಸ್ ಅಂತ ಕರಿತೀವಿ, ಕಿವಿರುಗಳ ಮೂಲಕ ಏನಾಗ್ತದಪ್ಪ ಅಂದ್ರೆ ಉಸಿರಾಡ್ತದೆ ಅಂತೇಳಿ ನಿಮ್ಗೆ ಗೊತ್ತಿರಬೇಕು. ಕಿವಿರು ಕ್ವಶನ್ಸ್ ಏನು ಕೇಳ್ತಾನೆ ಅಷ್ಟನ್ನ ಹೇಳ್ಕೊತಾ ಹೋಗಿರ್ತಿರ್ತಾನೆ. ಇನ್ನು ಹಾವು ಇದು ಎಂಥ ಜೀವಿ ಅಂತೇಳಿ ಡ್ಯಾಶ್ ಅಂತ ಕೊಡ್ತಾನೆ. ಇದು ಉಭಯವಾಸಿ ಜೀವಿ. ಯಾಕಪ್ಪ ಅಂದ್ರೆ ಇದು ನೀರಿನಲ್ಲಿನೂ ಇರ್ತದೆ ಮತ್ತು ಭೂಮಿ ಕಡೆನೂ ಇರ್ತದೆ. ಹಾಗಾದ್ರೆ ಇದು ಉಭಯವಾಸಿ ಪ್ರಾಣಿ. ಪಕ್ಷಿಗಳು, ಈ ಪಕ್ಷಿಗಳು ಅಂದ ತಕ್ಷಣ ಪಕ್ಷಿಧಾಮಗಳ ಮೇಲೆ ಕ್ವಶನ್ಸ್ನ ಕೇಳಿದಾನೆ ಹೊರತಾಗಿ ಆ ಪಕ್ಷಿಗಳ ಕುರಿತು ಅಧ್ಯಯನವನ್ನ ಆರ್ನಿಥಾಲಜಿ ಅಂತ ಹೇಳಿ ಕರಿತೀವಿ. ಇನ್ನು ಪಕ್ಷಿ ಒಳಗಡೆ ಅತ್ಯಂತ ದೊಡ್ಡದಾದ ಪಕ್ಷಿ ಅಂದ್ರೆ ಉಷ್ಟ್ರ ಪಕ್ಷಿ, ಅತ್ಯಂತ ಚಿಕ್ಕದಾದ ಪಕ್ಷಿ ಅಂದ್ರೆ ಹಮ್ಮಿಂಗ್ ಬರ್ಡ್. ಈ ಥರ ಕ್ವಶನ್ಸ್ಗಳನ್ನ ಕೇಳ್ಕೊತ ಬರ್ತಿರ್ತಾನೆ. ಇವು ಎಲ್ಲ ಈ ಥರ ಒಂದೊಂದೊಂದೊಂದು ಕ್ವಶನ್ಸ್ಗಳನ್ನ ಹೇಳ್ತಿರ್ತಿರ್ತಲ್ಲ, ಅವಕ್ಕನ್ನ ನೀವು ವಿಡಿಯೋ ಪಾಸ್ ಮಾಡಿ ಬರ್ಕೋತಾ ಬರ್ರಿ. ನೆಕ್ಸ್ಟ್ ಕ್ವಶನ್ಸ್ ಏನಪ್ಪ ಅಂದ್ರೆ ವಾಂತಿ ಭೇದಿಯಿಂದ ಉಂಟಾಗಬಹುದಾದ ತೊಂದರೆಯು ಯಾವುದು ಅಂತ ಕ್ವಶನ್ಸ್ ಇದೆ. ಹೌದಾ? ವಾಂತಿ ಮತ್ತು ಭೇದಿಯಿಂದ ಉಂಟಾಗಬಹುದಾದ ತೊಂದರೆಯು ಯಾವುದು? ಜಲೀಕರಣ, ಪುನರ್ಜಲೀಕರಣ, ನಿರ್ಜಲೀಕರಣ, ಯಾವುದು ಅಲ್ಲ ಅಂತ ಕ್ವಶನ್ಸ್ ಇದೆ. ಇದ್ರಾಗ ಯಾವುದು ಅಲ್ಲ ಅಂತ ಈ ಆಪ್ಷನ್ಸ್ ಅಂತೂ ಆಗಕ್ಕೆ ಸಾಧ್ಯ ಇಲ್ಲ. ಇನ್ನು ಜಲೀಕರಣ ಅಂತಿದೆ, ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಪುನರ್ಜಲೀಕರಣ ಅಥವಾ ನಿರ್ಜಲೀಕರಣ ಅಂತೇಳಿ ನೋಡಿದಾಗ ಯಾವ್ದು ರೈಟ್ ಆನ್ಸರ್ ಆಗ್ತದೆ? ಹಾಗಾದ್ರೆ ನಿರ್ಜಲೀಕರಣ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಡಿಹೈಡ್ರೇಷನ್ಸ್ ಅಂತ ಕರಿತೀವಿ. ನಮ್ಮ ದೇಹದ ಒಳಗಡೆ ಎಲ್ಲವೂ ಏನಾಗ್ತದಪ್ಪ ಅಂದ್ರೆ ನೀರಿನ ಅಂಶ ಅವೆಲ್ಲ ಏನಾಗ್ತದಪ್ಪ ಅಂದ್ರೆ ಕಡಿಮೆ ಆಗಿ ನಮ್ಮ ಕೊನೆಗೆ ಮರಣ ಹೊಂದುವಂಥ ಸ್ಥಿತಿನೂ ಕೂಡ ಬರ್ತದೆ ವಾಂತಿ ಮತ್ತು ಭೇದಿಯಿಂದ. ಇದನ್ನು ನಿರ್ಲಕ್ಷ್ಯಗಳನ್ನು ನಾವು ಮಾಡಬಾರ್ದು. ಹಾಗಾದರೆ ಇದ್ರ ಮೂಲಕ ಇಲ್ಲಿ ಕಾಲರಾ ಅಂತ ಬರ್ತದೆ. ಇದು ಬ್ಯಾಕ್ಟೀರಿಯಿಂದ, ಅಂದರೆ ಕಲುಷಿತ ನೀರು ಕುಡಿಯುವಂಥ ಮೊನ್ನೆ ಕ್ವಶನ್ಸ್ ಬಂದಿತ್ತು ಹಿಂದಿನ ಕ್ವಶನ್ ಪೇಪರ್ ಒಳಗಡೆ. ಕಲುಷಿತ ನೀರು ಕುಡಿಯುವುದರಿಂದ ನಿಮ್ಗೆ ಯಾವ ರೋಗ ಬರುತ್ತದೆ ಅಂತೇಳಿ ಕಾಲರಾ ರೋಗ ಅಂತೇಳಿ ಕರಿತೀವಿ. ಇದು ಒಂದು ಬ್ಯಾಕ್ಟೀರಿಯಿಂದ ಹರಡುವಂಥ ಒಂದು ರೋಗ. ಈ ಥರ ಕ್ವಶನ್ಸ್ಗಳು ಏನಾಗ್ತಿರ್ತಾವಪ್ಪ ಅಂದ್ರೆ ನಿಮ್ಗೆ ರಿಪೀಟ್ ಆಗ್ತಿರ್ತವೆ. ನೆಕ್ಸ್ಟ್ ಕ್ವಶನ್ಸ್, ನೀರಿನ ಶುದ್ಧೀಕರಣಕ್ಕೆ ಬಳಸುವ ರಾಸಾಯನಿಕವೇ ಯಾವುದು ಅಂತ ಕ್ವಶನ್ಸ್ ಇದೆ. ನಾವು ನೀರನ್ನು ಶುದ್ಧೀಕರಣಗೊಳಿಸ್ತೀವಿ. ಈ ಸದ್ದ ಎಲ್ಲ ವಾಟರ್ ಟ್ಯಾಂಕ್ ಒಳಗಡೆ ಅದೆಲ್ಲ ನೀರು ಏನಾಗಿರ್ತದಪ್ಪ ಅಂದ್ರೆ ಸಾಕಷ್ಟು ಪ್ರಮಾಣದಲ್ಲಿರ್ತದೆ. ಅದು ಸ್ವಲ್ಪ ಹೊಲಸಿರ್ತದೆ. ಅದನ್ನು ಶುದ್ಧೀಕರಣ ಮಾಡಿ ಎಲ್ಲ ಏರಿಯಾಗಳಿಗೆ ಏನು ಮಾಡ್ತಾರಪ್ಪ ಅಂದ್ರೆ ಸಪ್ಲೈ ಮಾಡ್ತಾರೆ. ಹಾಗಾದ್ರೆ ಅದ್ರ ಒಳಗಡೆ ಏನು ಹಾಕ್ತಾರೆ? ಕ್ಲೋರಿನ, ಅಯೋಡಿನ, ಬೋರಾನ, ನೆಕ್ಸ್ಟ್ ಕ್ಲೋರಿನ್ ಅಂತಿದೆ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಕ್ಲೋರಿನ್ ಅಂತ ಕರಿತೀವಿ. ಹಾಗಾದ್ರೆ ನೀರನ್ನು ಶುಚಿಗೊಳಿಸೋಕ್ಕೂ ಬಳಸುವಂಥ ಒಂದು ರಾಸಾಯನಿಕ ಯಾವುದಪ್ಪ ಅಂದ್ರೆ ಕ್ಲೋರಿನ್ ಅಂತ ಕರಿತೀವಿ. ಆ ಕ್ಲೋರಿನ್ ಪುಡಿ ಹಾಕಿದ ತಕ್ಷಣನೇ ನೀರಿಂದ ಒಂದು ಸ್ವಲ್ಪ ಸ್ಮೆಲ್ ಬರ್ತದೆ. ಓಣಿ ಒಳಗಡೆ ಅಂತ ಇರ್ತಿರ್ತಾರೆ. ಆ ನೀರೇನಪ್ಪ ಅಂದ್ರೆ ವಾಸನೆ ಬರತ್ತ ನೋಡ್ರಿ, ಪುಡಿ ಹಾಕ್ಯಾರ ಪುಡಿ ಹಾಕ್ಯಾರ ಅಂತ ಇರ್ತಿರ್ತಾರೆ. ಅದು ಯಾವ ರಾಸಾಯನಿಕ ಹಾಕಿರ್ತಾರಪ್ಪ ಅಂದ್ರೆ ಕ್ಲೋರಿನನ್ನು ಹಾಕಿರ್ತಾರೆ. ಇನ್ನು ಅಯೋಡಿನ್ ಅಂತೇಳಿ ಇದೆ. ಇದ್ರ ಮೇಲೂ ಕ್ವಶನ್ಸ್ನ ಕೇಳಿದಾನೆ. ಗಳಗಂಡ ರೋಗವು ಯಾವುದರ ಕೊರತೆಯಿಂದ ಬರುತ್ತದೆ ಅಂತೇಳಿ. ಅಯೋಡಿನ್ ಕೊರತೆಯಿಂದ ಬರುವಂಥ ರೋಗ ಯಾವುದಪ್ಪ ಅಂದ್ರೆ ಗಳಗಂಡ ರೋಗ. ಇಂಗ್ಲೀಷ್ನಾಗ ಅದನ್ನು ಗಾಯಿಟರ್ ಅಂತ ಕೂಡ ಕರಿತೀವಿ. ಇವು ಕ್ವಶನ್ಸ್ಗಳೇನಾಗ್ತಿರ್ತವಪ್ಪ ಅಂದ್ರೆ ನಿಮ್ಗೆ ಬರ್ತಿರ್ತಿರ್ತವೆ. ನೆಕ್ಸ್ಟ್ ಕ್ವಶನ್ಸ್, ಹೃದಯ ಬಡಿತ ತಿಳಿಯಲು ಬಳಸುವ ಉಪಕರಣವೇ ಯಾವುದು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಹೃದಯ ಬಡಿತವನ್ನು ಚೆಕ್ ಮಾಡೋಕೆ ಬಳಸುವಂಥ ಉಪಕರಣ ಯಾವುದು? ಇದ್ರ ಒಳಗಡೆ ಒಂದನೇದು ಪೆರಿಸ್ಕೋಪ್, ಕೆಲಿಡೋಸ್ಕೋಪ್, ಸೋನೋಗ್ರಾಫ್ ಆ್ಯಂಡ್ ಸ್ಟೆಥೋಸ್ಕೋಪ್ ಅಂತೇಳಿ. ಎಲ್ಲರೂ ಈಸಿಯಾಗಿ ಅದನ್ನು ಆನ್ಸರ್ ಮಾಡ್ಬೋದು. ಇದನ್ನು ರೈಟ್ ಆನ್ಸರ್ ಯಾವಪ್ಪ ಅಂದ್ರೆ ಸ್ಟೆಥೋಸ್ಕೋಪ್ ಅಂತ ಹೇಳಿ. ಏನ್ರಿ ಇದು ಸ್ಟೆಥೋಸ್ಕೋಪ? ಸ್ಟೆಥೋಸ್ಕೋಪ ಇದು ಡಾಕ್ಟರ್ಗಳು ಯೂಸ್ ಮಾಡುವಂಥ ಒಂದು ಸಾಧನ, ಹೌದಾ? ಏನಪ್ಪ ಅಂದ್ರೆ ಹಾಸ್ಪಿಟ್ಲ್ಗೆ ಹೋದ ತಕ್ಷಣನೇ ಸ್ಟೆಥೋಸ್ಕೋಪ್ ಇಟ್ಕೊಂಡು ಏನು ಮಾಡ್ತಾರಪ್ಪ ಅಂದ್ರೆ ಚೆಕ್ನ ಮಾಡ್ತಾರೆ. ಅದನ್ನು ಎದಕ್ಕೆ ಚೆಕ್ ಮಾಡ್ತಾರಪ್ಪ ಅಂದ್ರೆ ನಮ್ಮ ಹೃದಯ ಬಡಿತ ಅನ್ನ ಚೆಕ್ ಮಾಡ್ತಾರೆ. ಹಾಗಾದ್ರೆ ಒಂದು ನಿಮಿಷಕ್ಕೆ ಹೃದಯ ಬಡಿತ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾಗ ಆರೋಗ್ಯವಂತ ಮನುಷ್ಯಂದು 72 ಬಾರಿ ಬಡಿಯುತ್ತದೆ. 70ರಿಂದ 72 ಸಲ ಅಂತೇಳಿ ಒಮ್ಮೊಮ್ಮೆ ಆಪ್ಷನ್ಸ್ನ ಕೊಟ್ಟಿರ್ತಾನೆ. ನಾರ್ಮಲ್ ಆಗಿ 72 ನೆನಪಿಡ್ರಿ. ಇಷ್ಟೇ ಏನಾಗಿರ್ತದಪ್ಪ ಅಂದ್ರೆ ನಾಡಿ ಪಲ್ಸ್ ರೇಟ್ ಅಂತ ಕರಿತೀವಿ. ನಾಡಿ ಮಿಡಿತದಾರನು ಕೂಡ ಇಷ್ಟೇ ಇರ್ತದೆ. ಇದು ಕ್ವಶನ್ಸ್ ಏನಪ್ಪ ಅಂದ್ರೆ ಇದು ಕೂಡ ನಾಡಿ ಅಂದ್ರೂ 72 ಇರ್ತದೆ.
ಇನ್ನು ಒಂದು ನಿಮಿಷಕ್ಕೆ ಮನುಷ್ಯ ಎಷ್ಟು ಬಾರಿ ಉಸಿರಾಡುತ್ತಾನೆ ಅಂತ ಕ್ವಶನ್ಸ್ನ ಕೇಳಿದಾಗ ಹುಡುಗರು ಪಟ್ಟನೆ ಏನು ಮಾಡ್ತಾರೆ, 72 ಸರಿ ಅಂತ ಅಂದ್ಬಿಡ್ತಾರೆ. ಎಲ್ಲನೂ 72, ಇದನ್ನು 72 ಇರ್ಬೋದು. ಉಸಿರಾಟಕ್ಕೆ 72 ಬಾರಿ ಉಸಿರಾಡ್ತೇವಪ್ಪ ಅಂದ್ರೆ ನಾವು ಅಷ್ಟು ಸ್ಪೀಡ್ ಉಸಿರಾಡ್ತಾನೋ, ನಾವು ಉಸಿರಾಟ ಮಾಡೋದು ನಮ್ಗೆ ಗೊತ್ತೇ ಆಗಂಗಿಲ್ಲ. ಹಾಗಾದರೆ ಒಂದು ನಿಮಿಷಕ್ಕೆ ಒಬ್ಬ ಮನುಷ್ಯ ಎಷ್ಟು ಬಾರಿ ಉಸಿರಾಡ್ತಾನಪ್ಪ ಅಂದ್ರೆ 15ರಿಂದ ಹಿಡಿದು 18 ಬಾರಿ ಏನು ಮಾಡ್ತಾನಪ್ಪ ಅಂದ್ರೆ ಉಸಿರಾಟ ಮಾಡೋಕ್ಕೆ ಸಾಧ್ಯ ಇದೆ. 72 ಬಾರಿ ಉಸಿರಾಟ ಮಾಡೋದಿಲ್ಲ. ನೆಕ್ಸ್ಟ್ ಕ್ವಶನ್, ಭಾರತದ ಪ್ರಧಾನ ಸಾರಿಗೆ ಮಾಧ್ಯಮವೇ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಭಾರತದ ಪ್ರಧಾನ ಸಾರಿಗೆ ಯಾವುದಿದ್ರ ಒಳಗಡೆ? ರೈಲು ಸಾರಿಗೋ, ವಿಮಾನ ಸಾರಿಗೋ, ರಸ್ತೆ ಸಾರಿಗೋ, ದೋಣಿ ಹೋಗ್ತದೆ. ಇಡೀ ನಮ್ಮ ಭಾರತ ದೇಶದಲ್ಲಿ ನೋಡ್ಕೊತ ಬಂದಾಗ ವಿಮಾನ ಎಲ್ಲರೂ ಯೂಸ್ ಮಾಡಲ್ಲ, ಪ್ರಧಾನ ಸಾರಿಗೆ ಅಲ್ಲ. ಇಲ್ಲಿ ಪ್ರಧಾನ ಸಾರಿಗೆ ಅಂದ್ರೆ ಎಲ್ಲರೂ ಮಾಡುವಂಥ ಸಾರಿಗೆ ಇದ್ರ ಒಳಗಡೆ ಯಾವುದು, ಅತಿ ಹೆಚ್ಚು ಉಪಯೋಗ ಆಗುವಂಥ ಸಾರಿಗೆ ಯಾವುದು ಅಂತ ನೋಡ್ಕೊತ ಬಂದಾಗ ದೋಣಿ. ದೋಣಿ ಒಳಗಡೆ ಅತಿ ಹೆಚ್ಚು ನಾವು ಮಾಡ್ತೇವೆ, ಬರೀ ಹಡಗುಗಳನ್ನು ಯೂಸ್ ಮಾಡ್ತೇವೆ, ಅದು ಕಡಿಮೆ ವೆಚ್ಚದಲ್ಲಿದೆ, ಅದು ಎಲ್ಲ ನಮ್ಗೆ ಗೊತ್ತಿದೆ. ಬಟ್ ಪ್ರಧಾನ ಸಾರಿಗೆ ಅಂದ್ರೆ ಇಂಪಾರ್ಟೆಂಟ್. ರೈಲೂ ಇದೆ ಕರೆ, ಹಾಗಾದ್ರೆ ಎಲ್ಲ ಊರ ಕಡೆ ರೈಲು ಅದಾವ? ಇಲ್ಲ. ರೈಲು ಕಡಿಮೆ ವೆಚ್ಚದಲ್ಲಿ ಹೋಗ್ತದೆ, ದೂರದ ವಸ್ತುಗಳಿಗೆ ಟ್ರಾನ್ಸ್ಪೋರ್ಟ್ಗಳನ್ನು ಮಾಡ್ತದೆ, ಕಡಿಮೆ ಖರ್ಚಿನಲ್ಲಿ ಏನು ಮಾಡ್ತದಪ್ಪ ಅಂದ್ರೆ ಬಹುದೂರದ ಒಳಗೆ ಏನು ಮಾಡ್ತೇವಪ್ಪ ಅಂದ್ರೆ ನಾವು ಪ್ರಯಾಣಗಳನ್ನು ಬಳಸ್ತೀವಿ, ಇವೆಲ್ಲ ಓಕೆ. ಆದರೆ ಪ್ರಧಾನ ಸಾರಿಗೆ ಯಾವ್ದಪ್ಪ ಅಂದ್ರೆ ಇಡೀ ಹಳ್ಳಿ ಹಳ್ಳಿಗೂ ರಸ್ತೆಗಳು ಇದ್ದಾವೆ. ಹೀಗಾಗಿ ರಸ್ತೆ ಸಾರಿಗೆ ನಮ್ಮ ಭಾರತ ದೇಶದ ಒಂದು ಪ್ರಧಾನ ಸಾರಿಗೆಯಾಗಿದೆ. ಹೀಗಾಗಿ ಆ ಕಲ್ಲುಗಳ ಮೇಲೇ ಬಣ್ಣದಗಳ ಮೇಲೆ ಕ್ವಶನ್ಸ್ನ ಕೇಳ್ತಾನೆ. ಒಟ್ಟು 4 ಕಲರ್ ಬಣ್ಣ ಇರ್ತವೆ, ಹಳ್ಳಿಗಳಿಗೆ ಒಂದು ಕಲರ್ ಬಣ್ಣ ಇರ್ತವೆ, ರಸ್ತೆಗಳ ಕಿಲೋಮೀಟರ್ ಕಲ್ಲುಗಳ ಮೇಲೆ ನೋಡಬೇಕು. ನೆಕ್ಸ್ಟ್ ಜಿಲ್ಲಾ ರಸ್ತೆಗಳ ಮೇಲೆ ಹೊಂಟಿದ್ರಪ್ಪ ಅಂದ್ರೆ ಒಂದು ಕಲ್ಲುಗಳು ಇರ್ತವೆ, ರಾಜ್ಯ ಹೆದ್ದಾರಿಗಳ ಮೇಲೆ ಹೊಂಟಿದ್ರಪ್ಪ ಅಂದ್ರೆ ಒಂದು ಕಲ್ಲುಗಳಿರ್ತವೆ. ಇನ್ನು ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಹೆದ್ದಾರಿಗಳು ನ್ಯಾಷನಲ್ ಹೈವೇ ಮೇಲೆ ಹೊಂಟಿದ್ರಪ್ಪ ಅಂದ್ರೆ ಆ ಕಿಲೋಮೀಟರ್ ಕಲ್ಲುಗಳು ಬಣ್ಣಗಳು ಬೇರೆ ಇರ್ತವೆ. ಅದನ್ನು ಬರೆದು ಬಿಡ್ತೀನಿ, ನೆನಪಿಟ್ಕೊಂಡ್ಬಿಡ್ರಿ. ಈ ಸದ್ದ ನಿಮ್ಮ ಹಳ್ಳಿ ಒಳಗಡೆ ಹೊಂಟಿದ್ರಪ್ಪ ಅಂದ್ರೆ ಹಳ್ಳಿ ಒಳಗಡೆ ನೀವು ಕಿಲೋಮೀಟರ್ ಕಲ್ಲುಗಳನ್ನು ನೋಡ್ರಿ, ಯಾವ ಬಣ್ಣದಿಂದ ಇರ್ತದಪ್ಪ ಅಂದ್ರೆ ಕೆಳಗಡೆ ಎಲ್ಲರಿಗೆ ನಾರ್ಮಲ್ ಆಗಿ ಈ ಥರ ಒಂದು ಕಿಲೋಮೀಟರ್ ಕಲ್ಲದಂತ ತಿಳ್ಕೊಳ್ರಿ. ಕೆಳಗಡೆ ಎಲ್ಲರಿಗೆ ಆಲ್ಮೋಸ್ಟ್ ಏನಿರ್ತದೆ ಬಿಳಿ ಇರ್ತದೆ, ಯಾಕಂದ್ರೆ ಬಿಳಿ ಅಕ್ಷರಗಳ ಮೇಲೆ ನಿಮ್ಮ ಊರ ಹೆಸರುಗಳು ಕ್ಲಿಯರಾಗಿ ಕಾಣಿಸ್ಲಿ ಅಂತ ಇಲ್ಲಿ ಬಿಳಿ ಪೇಂಟ್ ಹೊಡೆದಿರ್ತಾರೆ. ಮ್ಯಾಗ ಯಾವ ಕಲರ್ ಇರ್ತದೆ ನೋಡ್ಬೇಕು. ಇಲ್ಲಿ ಮ್ಯಾಗ ಯಾವ ಕಲರ್ಲಿ ಫಿಲ್ ಆಗಿರ್ತದಪ್ಪ ಅಂದ್ರೆ ಕೇಸರಿ ಕಲರ್ಲಿಂದ ಫಿಲ್ ಆಗಿರ್ತದೆ. ಬೇಕಾದ್ರೆ ನೀವು 3 ಕಿಲೋಮೀಟರ್ ಕಲ್ಲುಗಳನ್ನು ಇವತ್ತೇ ಚೆಕ್ ಮಾಡಿ ನೋಡ್ಕೊಳ್ರಿ. ಹಳ್ಳಿಗಳದಾಗಿದ್ರಪ್ಪ ಅಂದ್ರೆ ನಿಮ್ಮ ಊರಿನ ಕಲರ್ ಯಾವುದು ಯಾವ ಬಣ್ಣದಿಂದ ಹೊಡೆದಿರ್ತಾರಪ್ಪ ಅಂದ್ರೆ ಕೇಸರಿ ಕಲರ್ಲಿಂದ ಹೊಡೆದಿರ್ತಾರೆ. ಇದು ಹಳ್ಳಿಗಳಲ್ಲಿ. ಇನ್ನು ಜಿಲ್ಲಾ ರಸ್ತೆಗೆ ನಿಮ್ಮ ಊರ್ಲಿಂದ ನಿಮ್ಮ ನಿಯರೆಸ್ಟ್ ಜಿಲ್ಲಾ, ಕರ್ನಾಟಕದಾಗ ಎಲ್ಲ ಜಿಲ್ಲೆಲಿಂದ ವಿದ್ಯಾರ್ಥಿಗಳು ನೋಡ್ತಿರ್ತಾರೆ. ನಿಮ್ಮ ನಿಮ್ಮ ಜಿಲ್ಲಾಕ್ಕೆ ನೀವು ಹೊಂಟಾಗ ನೀವು ಜಿಲ್ಲಾ ರಸ್ತೆ ಕಿಲೋಮೀಟರ್ ಕಲ್ಲುಗಳನ್ನು ನೋಡ್ರಿ, ಅದ್ರ ಮ್ಯಾಗ ಕೆಳಗಡೆ ಬಿಳಿ ಇರ್ತದೆ, ಮ್ಯಾಲೆ ಈ ಕಲರ್ ಅಷ್ಟೇ ಹೇಳಾಕ್ತೀನಿ ನಾನು. ಮ್ಯಾಲೆ ಈ ಥರ ಕಿಲೋಮೀಟರ್ ಕಲ್ಲು ಇರ್ತದಲ್ಲ, ಅದಕ್ಕೆ ಯಾವ ಬಣ್ಣ ಇರ್ತದಪ್ಪ ಅಂದ್ರೆ ಕಪ್ಪು ಬಣ್ಣ ಇರ್ತದೆ. ಅಬ್ಸರ್ವ್ ಮಾಡ್ರಿ, ಅದು ಕಪ್ಪು ಬಣ್ಣ. ಇನ್ನು ನೆಕ್ಸ್ಟ್ ಜಿಲ್ಲಾ ರಸ್ತೆಲಿಂದ ರಾಜ್ಯ ಹೆದ್ದಾರಿಗೆ, ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ನಾವು ಪ್ರಯಾಣ ಮಾಡುವ ಹೊತ್ನಾಗ ರಾಜ್ಯ ಹೆದ್ದಾರಿಗಳು ಅಂತ ಬರ್ತದೆ, ಸ್ಟೇಟ್ ಹೈವೇ. ಆ ಸ್ಟೇಟ್ ಹೈವೇ ಒಳಗಡೆ ಯಾವ ಬಣ್ಣ ಇರ್ತದಪ್ಪ ಅಂದ್ರೆ ಮೇಲೆ ಹಸಿರು ಬಣ್ಣ ಇರ್ತದೆ. ಹಸಿರು ಬಣ್ಣದ ಕಿಲೋಮೀಟರ್ ಕಲ್ಲರ್ ನೋಡಿಬಿಟ್ರಪ್ಪ ಅಂದ್ರೆ ನಾವು ಎಲ್ಲಿ ಹೊಂಟೀವಿ, ನಾವು ಯಾವ ಹೆದ್ದಾರಿ ಒಳಗಡೆ ಹೊಂಟೇವಪ್ಪ ಅಂದ್ರೆ ರಾಜ್ಯ ಹೆದ್ದಾರಿ ಒಳಗಡೆ ಹೊಂಟೇವಿ ಅಂತ ನೀವು ನೆನಪು ಮಾಡ್ಕೋಬೇಕು. ಇನ್ನು ದೊಡ್ಡ ದೊಡ್ಡ ಹೈವೇ ಬರ್ತಾವ ಗೊತ್ತೈತಿ, ಅವು ನ್ಯಾಷನಲ್ ಹೈವೇ ಅಂತ ಕರಿತೀವಿ. ಅದ್ರ ಮ್ಯಾಗ ಯಾವ ಕಲರ್ ಇರ್ತದಪ್ಪ ಅಂದ್ರೆ ಹಳದಿ ಕಲರ್ ಇರ್ತದೆ. ಈ ಥರ ಕಲರ್ಗಳನ್ನು, ಬಣ್ಣಗಳನ್ನು ಏನಾಗಿರ್ತವಪ್ಪ ಅಂದ್ರೆ ಕಿಲೋಮೀಟರ್ ಕಲ್ಲುಗಳ ಮೇಲೆ ಏನಾಗಿರ್ತವಪ್ಪ ಅಂದ್ರೆ ಅವಲಂಬನೆ ಆಗಿರ್ತದೆ. ಇವಕ್ಕೂರ್ನ ನೀವು ಸರಿಯಾಗಿ ಅಬ್ಸರ್ವ್ ಮಾಡ್ರಿ, ಕ್ವಶನ್ಸ್ನ ಕೇಳ್ಬೋದು. ನೆಕ್ಸ್ಟ್ ಕ್ವಶನ್ಸ್, ಇದು ಸಸ್ಯಜನ್ಯ ನಾರಿನ ವಿಧವಲ್ಲ ಅಂತ ಕ್ವಶನ್ಸ್ನ ಕೇಳೋಣ. ಯಾವುದು ಸಸ್ಯಜನ್ಯ ನಾರಿನ ವಿಧ ಅಲ್ಲ? ಇದ್ರಾಗ ಸೆಣಬಲ್ಲೋ, ಹತ್ತಿಯಲ್ಲೋ, ರೇಷ್ಮೆ ಅಲ್ಲೋ, ಯಾವುದು ಅಲ್ಲೋ. ಸಸ್ಯಜನ್ಯ ಅಂತಂದ್ರೆ ಇದು ಸಸ್ಯದಿಂದ ಬೆಳೆದಿರ್ಬೇಕು. ಹಾಗಾದ್ರೆ ನೋಡ್ರಿ, ಸೆಣಬು ಇದು ಸಸ್ಯದಿಂದ ಬೆಳೆದಿದೆ, ಜೂಟ್ ಅಂತ ಕರಿತೀವಿ. ಹತ್ತಿ ಇದು ಕೂಡ ಸಸ್ಯದು, ಸಸ್ಯ ನಾರಿನ ವಿಧ ಅಲ್ಲ ಅಂತ ಹೇಳ್ತಾರೆ. ರೇಷ್ಮೆ, ಎಸ್ ರೇಷ್ಮೆ, ರೇಷ್ಮೆ ಅಂದ ತಕ್ಷಣ ಸಸ್ಯಜನ್ಯ ಅಂತಾರೆ. ರೇಷ್ಮೆ ಸಸ್ಯದಲ್ಲ, ರೇಷ್ಮೆ ಹುಳದು, ಹೌದಾ? ರೇಷ್ಮೆ ಹುಳ ಅಂತ ಕೊಡ್ತಾರೆ, ರೇಷ್ಮೆ ಸಾಕಾಣಿಕೆ. ಹೀಗಾಗಿ ರೇಷ್ಮೆ ಇದು ಪ್ರಾಣಿಜನ್ಯ ಉತ್ಪನ್ನ ಆಗ್ತದೆ, ಪ್ರಾಣಿಜನ್ಯ ಉತ್ಪನ್ನ ಆಗ್ತದೆ. ಹೀಗಾಗಿ ರೇಷ್ಮೆ ಅಲ್ಲ ಅಂತೇಳಿ ಹಾಕ್ಬೇಕು. ಹಾಗಾದ್ರೆ ಇಡೀ ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚು ರೇಷ್ಮೆಯನ್ನು ಉತ್ಪಾದನೆ ಮಾಡುವ ರಾಜ್ಯ ಅಂದರೆ ನಮ್ಮ ಕರ್ನಾಟಕ. ಅದ್ರ ಒಳಗಡೆ ರೇಷ್ಮೆ ಉತ್ಪಾದನಾ ಕೇಂದ್ರ ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ರಾಮನಗರ ಒಳಗಡೆ ಕಂಡು ಬರ್ತದೆ. ರಾಮನಗರ ಒಳಗಡೆ ರೇಷ್ಮೆ ಉತ್ಪಾದನಾ ಕೇಂದ್ರ ಕಂಡು ಬರ್ತದೆ. ಇನ್ನು ಸೆಣಬು ಅಂದ ತಕ್ಷಣ ಅತಿ ಹೆಚ್ಚು ಬೆಳೆಯುವ ರಾಜ್ಯ ಅಂದರೆ ಪಶ್ಚಿಮ ಬಂಗಾಳ ಅಂತ ಕರಿತೀವಿ. ಸೆಣಬು. ಈ ಸದ್ದ ಇವೆಲ್ಲ ಏನಪ್ಪ ಅಂದರೆ ಸುತ್ತುಳಿ ಅದೆಲ್ಲ ಆಗ್ತಾ ಬರ್ತೈತಿ. ಚೀಲ, ಗೋಣಿ ಚೀಲ ಅವೆಲ್ಲ ಸೆಣಬು ಜೂಟ್ಲಿಂತ್ರನೇ ತಯಾರಾಗ್ತದೆ. ಇನ್ನು ಹತ್ತಿಯನ್ನು ಅತಿ ಹೆಚ್ಚು ಮಹಾರಾಷ್ಟ್ರ ಬೆಳೀತದೆ. ನಮ್ಮ ಕರ್ನಾಟಕದಲ್ಲಿ ಕೂಡ ಉತ್ತರ ಕರ್ನಾಟಕದ ಕಡೆ ಸಾಕಷ್ಟು ಕಡೆ ಹತ್ತಿಯನ್ನು ಬೆಳೀತಾರೆ. ಹತ್ತಿಯನ್ನು ಯಾವ ಮಣ್ಣಿನಲ್ಲಿ ಬೆಳೀತಾರಪ್ಪ ಅಂದ್ರೆ ಕಪ್ಪು ಮಣ್ಣಿನಲ್ಲಿ ಬೆಳೀತಾರೆ. ಅಥವಾ ಕಪ್ಪು ಮಣ್ಣಿಗೆ ಇರುವಂಥ ಇನ್ನೊಂದು ಹೆಸರೇ ಹತ್ತಿಯ ಮಣ್ಣು ಅಂತ ಕರಿತೀವಿ. ಇದನ್ನು ಪುರಾತನ ಕಾಲದಲ್ಲಿ ಚೋರ್ನೋಜಿಮ್ ಮಣ್ಣು ಅಂತ ಹೇಳಿ ಕರಿತಾ ಇದ್ರು. ಈ ಥರ ಸಾಕಷ್ಟು ಕ್ವಶನ್ಸ್ಗಳನ್ನ ಏನು ಮಾಡ್ಬೋದಪ್ಪ ಅಂದ್ರೆ ಕೇಳ್ಬೋದು. ಎರಿ ಮಣ್ಣು ಅಂತ ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ದ್ವಿದಳ ಸಸ್ಯಗಳ ಎಲೆಗಳು ಈ ವಿಧದ ವಿನ್ಯಾಸ ಹೊಂದಿರುತ್ತವೆ ಅಂತ ಕ್ವಶನ್ಸ್ ಇದೆ. ದ್ವಿದಳದ ಸಸ್ಯಗಳ ಎಲೆಗಳು ಈ ವಿಧದ ವಿನ್ಯಾಸನ ಹೊಂದಿರ್ತವೆ. ಎಲೆಗಳು ಸಾಕಷ್ಟು ವಿನ್ಯಾಸಗಳನ್ನು ಹೊಂದಿರ್ತವೆ. ಅದ್ರ ಒಳಗಡೆ ಒಂದು ನೇರ ವಿನ್ಯಾಸಗಳನ್ನು ಹೊಂದಿರ್ತವೆ, ಅಥವಾ ಸಮಾಂತರ ವಿನ್ಯಾಸಗಳನ್ನು ಹೊಂದಿರ್ತವೆ, ಜಾಲಿಕಗಳನ್ನು ಹೊಂದಿರ್ತವೆ, ಅಥವಾ ಮೇಲಿನಗಳು ಎಲ್ಲವೂ ಅಂತ ಆಪ್ಷನ್ಸ್ ಇದೆ. ಹಾಗಾದ್ರೆ ಯಾವುದನ್ನ ಹೊಂದಿರ್ತವೆ ದ್ವಿದಳ ಸಸ್ಯಗಳು? ದ್ವಿದಳ ಅಂದ್ರೇನು? ಸದ್ದ ಒಂದನ್ನು ಒಡೆದ್ರಪ್ಪ ಅಂದ್ರೆ ಅದನ್ನ ಆ ಭಾಗ ಎರಡಾಗಬೇಕು. ಉದಾಹರಣೆಗೆ ಕಡಲೆ, ಕಡಲೆ ಕೂಡ ದ್ವಿದಳ ಸಸ್ಯಕ್ಕೆ ಉದಾಹರಣೆ. ಶೇಂಗಾ ದ್ವಿದಳ, ಈ ಹೆಸರು ಕಾಳು, ಈ ಥರ ಕಾಳುಗಳು ಬರ್ತಾವಲ್ಲ, ಅವಕ್ಕೂರ್ನ ಒಡೆದಾಗ ಎರಡಕ್ಕಿತ್ತಪ್ಪ ಅಂದ್ರೆ ಅದು ದ್ವಿದಳ. ಈಗ ಒಡೆದ್ರ ಅದು ಎರಡಾಗಲಿಲ್ಲ ಅಂದ್ರೆ ಅದು ಏಕದಳ. ಯಾವುದು ಉದಾಹರಣೆಗೆ ಜೋಳ, ಸಜ್ಜಿ, ಗೋಧಿ, ಇವೆಲ್ಲ ಏನಪ್ಪ ಅಂದ್ರೆ ಏಕದಳಕ್ಕೆ ಉದಾಹರಣೆಗಳಾಗ್ತವೆ. ಹಾಗಾದರೆ ದ್ವಿದಳ ಸಸ್ಯಗಳ ಎಲೆಗಳು ಈ ವಿಧದ ವಿನ್ಯಾಸವನ್ನು ಹೊಂದಿರ್ತವೆ. ಹಾಗಾದ್ರೆ ಇದ್ರ ಒಳಗಡೆ ಯಾವ್ದು ರೈಟ್ ಆನ್ಸರ್ ಆಗ್ತದೆ ಅಂತ ಹೇಳಿ ನೋಡಿದಾಗ ಇಲ್ಲಿ ನೇರವಾಗಿ ಇಲ್ಲಿ ಮೇಲಿನ ಎಲ್ಲವೂ ಅಂತ ಆಪ್ಷನ್ಸ್ ಆಗಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿ ಸಮಾಂತರ ವಿಧದ ವಿನ್ಯಾಸಗಳು ಎದ್ರ ಒಳಗಡೆ ಇರ್ತವಪ್ಪ ಅಂದ್ರೆ ಆರ್ಕಿಡ್ ಅಂತ ಒಂದು ಸಸ್ಯ, ಅದು ಸಸ್ಯ ಎದ್ರ ಒಳಗಡೆ ಇರ್ತದಪ್ಪ ಅಂದ್ರೆ ಅದು ಏಕದಳ ಸಸ್ಯ. ಹೌದಾ? ಏಕದಳ ಸಸ್ಯ. ಇಲ್ಲಿ ಕೇಳಿದ ನಮ್ಗೆ ದ್ವಿದಳ ಸಸ್ಯಗಳ ಎಲೆಗಳು, ಇದು ಅಲ್ಲ ಇದು ಅಲ್ಲ ಅಂದ್ರೆ ಇದರ ರೈಟ್ ಆನ್ಸರ್ ಈಗ ಇದು ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ರೈಟ್ ಆನ್ಸರ್ ಯಾವ್ದು ಅಂದ್ರೆ ಸಿ, ಜಾಲಿಕಾ ವಿಧದ ವಿನ್ಯಾಸಗಳನ್ನು ಅಥವಾ ಜಾಲಬಂಧ ನಾಳ ಅಂತ ಕೂಡ ಕರೀತಾರೆ. ಅಂದ್ರೆ ಜಾಲಬಂಧ ನಾಳ ಅಥವಾ ಜಾಲಿಕಾ ವಿನ್ಯಾಸಗಳನ್ನ ಯಾವ ಹೊಂದಿರ್ತಾವಪ್ಪ ಅಂದ್ರೆ ಈ ದ್ವಿದಳ ಸಸ್ಯಗಳು ಹೊಂದಿರ್ತವೆ. ಇದೇ ಕ್ವಶನ್ಸ್ ಇಟ್ಕೊಂಡು ದ್ವಿದಳ ಸಸ್ಯಗಳ ಬೇರುಗಳಲ್ಲಿ ಕಂಡುಬರುವಂಥ ಬ್ಯಾಕ್ಟೀರಿಯಾ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾರೆ. ಅದು ರೈಸೋಬಿಯಂ ಬ್ಯಾಕ್ಟೀರಿಯಾ. ಯಾವುದು? ರೈಸೋಬಿಯಂ ಬ್ಯಾಕ್ಟೀರಿಯಾ ಅಂತ ಹೇಳಿ ಕೇಳ್ತೀವಿ. ಈ ರೈಸೋಬಿಯಂ ಬ್ಯಾಕ್ಟೀರಿಯಾ ಏನು ಮಾಡ್ತದ್ರಿ? ಇದು ಯಾಕೆ ದ್ವಿದಳ ಧಾನ್ಯ ಸಸ್ಯಗಳ ಬೇರುಗಳ ಗಂಟುಗಳನ್ನೇ ಅಡಿ ಕೂತಿದೆ, ಅದ್ರ ಒಳಗಡೆ ಯಾಕೆ ಇರ್ತದೆ ಅಂತ ನೋಡಿದಾಗ ಇದು ನೈಟ್ರೋಜನ್ ಅನ್ನು ಸ್ಥಿರೀಕರಣಗೊಳಿಸ್ತದೆ. ವಾತಾವರಣದಲ್ಲಿ ಹೈಯೆಸ್ಟ್ ಇರುವಂಥ ಅನಿಲ ಯಾವುದು ಅಂತ ಹೇಳಿದೀನಿ? ನೈಟ್ರೋಜನ್. ಸುಮಾರು 78.8% ಇದೆ. ನೈಟ್ರೋಜನ್ ಅನ್ನು ಸ್ಥಿರೀಕರಿಸುವಂಥ ಬ್ಯಾಕ್ಟೀರಿಯಾ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದು ರೈಸೋಬಿಯಂ. ಸಸ್ಯಗಳು ನೇರವಾದ ನೈಟ್ರೋಜನ್ ಏನು ಮಾಡಂಗಿಲ್ಲಪ್ಪ ಅಂದ್ರೆ ಹೀರ್ಕೊಳ್ಳಂಗಿಲ್ಲ. ಹಾಗಾದ್ರೆ ನೈಟ್ರೋಜನ್ ಸ್ಥಿರೀಕರಣಗೊಳಿಸುವಂಥ ಬ್ಯಾಕ್ಟೀರಿಯಾ ಇದು. ಇದ್ರ ಮೂಲಕ ಏನು ಮಾಡ್ತವಪ್ಪ ಅಂದ್ರೆ ಸಸ್ಯಗಳು ತಮಗೆ ಬೇಕಾದಂಥ ನೈಟ್ರೋಜನ್ ಅನ್ನು ಏನು ಮಾಡ್ತಾವಪ್ಪ ಅಂದ್ರೆ ಪೂರೈಸ್ಕೊಳ್ತವೆ. ಅವಕ್ಕೂ ತಿಂದು ನಾವು ಬದುಕ್ತೇವಲ್ಲ, ಸಸ್ಯಗಳು ತಿಂದು ನಾವು ನೈಟ್ರೋಜನ್ ಅನ್ನು ಏನು ಮಾಡ್ತೇವಪ್ಪ ಅಂದ್ರೆ ತೆಗೆದುಕೊಳ್ತೇವೆ, ಅಥವಾ ಈ ಥರ ಪ್ರಾಣಿಗಳು ನೈಟ್ರೋಜನ್ನ ತೆಗೆದುಕೊಳ್ತವೆ ಅಂತ ಹೇಳ್ತಾರೆ. Okay, next questions. ಹೊಲಿಗೆ ಯಂತ್ರದ ಸೂಜಿಯ ಚಲನೆಯನ್ನ ಈ ಪ್ರಕಾರದ ಹೊಲಿಗೆ ಯಂತ್ರದ ಸೂಜಿ ಏನು ಮಾಡ್ತದಪ್ಪ ಅಂದ್ರೆ ಸಲ ಸ್ಟಿಚ್ ಹಾಕ್ತಿರ್ತಾರೆ, ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗ್ತಿರ್ತೈತೆ, ಹಿಂದೆ ಮುಂದೆ ಅಥವಾ ಮೇಲೆ ಕೆಳಗೆ ಹೋಗ್ತಿತ್ತಪ್ಪ ಅಂದ್ರೆ ಇದು ಯಾವ ಚಲನೆಗೆ ಉದಾಹರಣೆ ಅಂತ ಹೇಳಿದೀನಿ? ಆವರ್ತಕ ಚಲನೆ. ಆವರ್ತಕ ಚಲನೆ ಅಥವಾ ಆಂದೋಲನ ಚಲನೆಗೆ ಇದು ಏನಾಗ್ತದಪ್ಪ ಅಂದ್ರೆ ಉದಾಹರಣೆ ಆಗ್ತದೆ. ಸರಳ ರೇಖೆ ಚಲನೆಪ್ಪ ಅಂದ್ರೆ ಸೈನಿಕರ ಪಥಸಂಚಲನ, ಪರೇಡ್ ಅಂತ ಮಾಡ್ತಿರ್ತಾರೆ ಗೊತ್ತೈತಿ. ಅಥವಾ ರಸ್ತೆಯಲ್ಲಿ 100 ಮೀಟರ್ ವೇಗದಲ್ಲಿ ಓಡ್ತಿರುವಂಥ ವಿದ್ಯಾರ್ಥಿಯ ಓಟ, ಇವೆಲ್ಲ ಸರಳ ರೇಖೆ ಚಲನೆ. ವೃತ್ತಾಕಾರ ಚಲನೆಗಂತರೂ ಮತ್ತು ಭ್ರಮಣ ಚಲನೆಗೆ ಹಿಂದಿನ ಕ್ವಶನ್ ಪೇಪರ್ ಒಳಗಡೆ ಇವೇ ಕ್ವಶನ್ಸ್ಗಳು ಬಂದಿದ್ದಾವೆ. ಇವ್ರ ಬಗ್ಗೆ ಸಾಕಷ್ಟು ರಿಪೀಟ್ ಮಾಡಿದ್ದೀನಿ, ನೋಡ್ಕೊಳ್ರಿ. ನೆಕ್ಸ್ಟ್, ನೀವು ಸರಿಯಾಗಿ ವಿಡಿಯೋ ನೋಡ್ಕೊತ ಬಂದಿದ್ರಪ್ಪ ಅಂದ್ರೆ ಇವೆಲ್ಲ ಏನಾಗ್ತಪ್ಪ ಅಂದ್ರೆ ಒಂದಿಲ್ಲ ಒಂದು ಕ್ವಶನ್ ಪೇಪರ್ದಾಗ ನಾನು ಹೇಳ್ಕೊತೆ ಬಂದಿದ್ದೀನಿ. ವಾಯುಮಂಡಲದಲ್ಲಿರುವ ಎರಡನೇ ಗರಿಷ್ಠ ಸಂಯೋಜಿತ ಅನಿಲವೇ ಯಾವುದು? ನೋಡ್ರಿ, ಮೊನ್ನೆ ಎಲ್ಲವಕ್ಕೂ ಇವು ಯಾವ್ಯಾವ ಪರ್ಸೆಂಟೇಜ್ ಎಷ್ಟು ಅದಾವ ಎಲ್ಲವಕ್ಕೂ ಹೇಳ್ಕೊತ ಬಂದಿದ್ದೀನಿ. ಮತ್ತೆ ಕ್ವಶನ್ಸ್ ರಿಪೀಟ್ ಆಗಿದೆ. ಹಾಗಾದರೆ ಇದು ವಾಯುಮಂಡಲದಲ್ಲಿರುವ ಎರಡನೇ ಗರಿಷ್ಠ ಸಂಯೋಜಿತ ಅನಿಲ. ಒಂದನೇದು ಯಾವುದಪ್ಪ ಅಂದ್ರೆ ಸಾರಜನಕ ಅಂತಿದೆ, ಇದು 78.8% ಇತ್ತು. ಎರಡನೇದು ಯಾವುದಪ್ಪ ಅಂದ್ರೆ ಆಮ್ಲಜನಕ, 21% ಇದೆ, ಅಥವಾ ಪರ್ಫೆಕ್ಟಾಗಿ ಹೇಳಪ್ಪ ಅಂದ್ರೆ 20.94% ಅಂತೇಳಿ ನಾವು ಇದನ್ನು ಕರಿತೀವಿ. ಇಂಗಾಲದ ಡೈಆಕ್ಸೈಡ್ ಅಥವಾ ಕಾರ್ಬನ್ ಡೈಆಕ್ಸೈಡ್ 0.04% ನಮ್ಗೆ ಕಂಡು ಬರ್ತದೆ. ಇನ್ನು ಉಳಿದೆಲ್ಲ ಅನಿಲಗಳು ಎಲ್ಲವೂ ಸೇರಿ 0.96% ಏನಾಗ್ತದಪ್ಪ ಅಂದ್ರೆ ಕಂಡು ಬರ್ತವೆ.
ನೆಕ್ಸ್ಟ್ ಕ್ವಶನ್ಸ್, ಶೇಂಗಾ ಕಾಳನ್ನು ಹುರಿದಾಗ ಇದು ನಾಶವಾಗುತ್ತದೆ ಅಂತ ಕ್ವಶನ್ಸ್ ಇದೆ. ಸದ್ಯ ನೀವು ಒಂದು ಕತಿ ಕೇಳಿರ್ತಿರ್ತಾರೆ. ಒಬ್ಬ ಏನಾಗಿರ್ತಾನಪ್ಪ ಅಂದ್ರೆ ಒಬ್ಬ ಮನುಷ್ಯ ಅತಿ ಆಸೆಗೋಸ್ಕರ ಆಲಸ್ಯ ಇರ್ತಾನೆ. ಶೇಂಗಾ ಬೀಜಗಳನ್ನು ಆತನಿಗೆ ಶೇಂಗಾ ಅಂದ್ರೆ ತುಂಬ ಇಷ್ಟ ಇರ್ತದೆ, ಹುರಿದ ಶೇಂಗಾ. ಅದ್ರ ಒಳಗಡೆ ಎಲ್ಲರೂ ಏನು ಮಾಡ್ತಿರ್ತಾರಪ್ಪ ಅಂದ್ರೆ ಹಸಿ ಶೇಂಗಾಗಳನ್ನ ಬಿತ್ತನೆ ಮಾಡ್ತಿರ್ತಾರೆ. ಇವನ್ ತಲೆ ಒಳಗಡೆ ಏನು ವಿಚಾರ ಬರ್ತದೆ, ಒಂದು ಸತ ಹಸಿ ಶೇಂಗಾನ ಬಿತ್ತಿ ಒಳ್ಳೆವು ಮತ್ತೇನಾಗ್ತಪ್ಪ ಅಂದ್ರೆ ಹುರಿದು ತಿನ್ನೋದಕ್ಕಿಂತ ನಾ ಡೈರೆಕ್ಟ್ ಹುರಿದ ಶೇಂಗಾನ ಬಿತ್ತನಪ್ಪ ಅಂದ್ರೆ ನಾನು ಡೈರೆಕ್ಟ್ ಏನಾಗ್ತಪ್ಪ ಅಂದ್ರೆ ಹುರಿದ ಶೇಂಗಾನ ಡೈರೆಕ್ಟ್ ತಿನ್ನಕ್ಕೆ ಬರ್ತಾವ ಅಂತೇಳಿ ಆಸೆ ಬಿದ್ದು ಏನು ಮಾಡ್ತಾನಪ್ಪ ಅಂದ್ರೆ ಹುರಿದ ಶೇಂಗಾಗಳನ್ನೇ ಬಿತ್ತಾನೆ ಅಂತ ಕೇಳಿರ್ತಾರೆ ಸ್ಟೋರಿ. ಅವು ಏನಾಗಂಗಿಲ್ಲಪ್ಪ ಅಂದ್ರೆ ನಾಟುವುದೇ ಇಲ್ಲ. ಯಾಕೆ ನಾಟುವುದಿಲ್ಲ ಅನ್ನೋ ಕಾರಣ ಅದ್ರ ಒಳಗಡೆ ಎಣ್ಣೆ ಅಂಶ ನಾಶ ಆಗ್ತದೋ, ಜೈವಿಕ ಅಂಶ ನಾಶ ಆಗ್ತದೋ, ರುಚಿಯ ಅಂಶ ನಾಶ ಆಗ್ತದೋ, ಯಾವುದೂ ಅಲ್ಲ. ಯಾವುದೂ ಅಲ್ಲ ಅಂತಲ್ಲ, ಇದು ರುಚಿಯ ಅಂಶ ನಾಶ ಆಗಲ್ಲ. ಅದ್ರ ಒಳಗಡೆ ಎಣ್ಣೆ ಅಂಶ ಇರೋದು ಸತ್ಯ. ಆದರೆ ಅದ್ರ ಒಳಗಡೆ ಇಲ್ಲಿ ನಮ್ಮ ಕ್ವಶನ್ಸ್ ಪ್ರಕಾರ ಯಾವುದರ ತಪ್ಪಾಗ್ತದೆ ಅಥವಾ ಯಾವುದು ನಾಶ ಆಗ್ತದಪ್ಪ ಅಂದ್ರೆ ಜೈವಿಕ ಅಂಶ. ಅದ್ರ ಒಳಗಡೆ ಏನಾದ್ರೂ ಹುರಿದು ಬಿಟ್ಟೆವಪ್ಪ ಅಂದ್ರೆ ಅದನ್ನ ಹೋಗಿ ಬಿತ್ತಿದ್ದೇವಪ್ಪ ಅಂದ್ರೆ ಅದು ಏನಾಗಂಗಿಲ್ಲಪ್ಪ ಅಂದ್ರೆ ನಾಟಂಗಿಲ್ಲ. ಅದ್ರ ಒಳಗಡೆ ಇರುವಂಥ ಜೈವಿಕ ಅಂಶಗಳು ಏನಾಗ್ತವಪ್ಪ ಅಂದ್ರೆ ಜೈಲಮ್ ಫ್ಲೋಯಮ್ಗಳು ನಾಶವಾಗಿ ಹೋಗ್ತವೆ. ಹೀಗಾಗಿ ಬಿ ಇದನ್ನು ನಾವು ರೈಟ್ ಆನ್ಸರ್ನ ಹಾಕಬೇಕು. ನೆಕ್ಸ್ಟ್ ಕ್ವಶನ್ಸ್, ವಂಶ ಪರಂಪರೆಯ ರಚನೆಯಲ್ಲಿ ಮಹಿಳೆಯ ಸಂಕೇತ ಇದಾಗಿದೆ ಅಂತ ಕ್ವಶನ್ಸ್ ಇದೆ. ಸದ್ಯ ನಿಮಗೆ ಏನು ತೆಗಿ ಅಂತ ಹೇಳ್ತಾರಪ್ಪ ಅಂದರೆ ನಿಮ್ಮ ವಂಶಾವಳಿಯನ್ನು ತೆಗೀರಿ ಅಂತ ಹೇಳ್ತಿರ್ತಾರೆ. ರಚನೆಯಲ್ಲಿ ಮಹಿಳೆಯ ಸಂಕೇತ ಏನಾಗಿದೆ? ಚೌಕ. ಚೌಕ ಇದು ಪುರುಷರ ಸಂಕೇತ. ಹೀಗಾಗಿ ಇದು ಆಗಲ್ಲ, ಪುರುಷರದ ಸಂಕೇತ ಚೌಕ. ಬಾಣ, ಬಾಣ ಯಾವುದಕ್ಕೂ ಸಂಬಂಧ ಇಲ್ಲ, ತ್ರಿಕೋನ ಸಂಬಂಧ ಇಲ್ಲ. ಹಾಗಾದ್ರೆ ವೃತ್ತ. ಈ ಥರ ಸೂಚಿಸ್ತಪ್ಪ ಅಂದ್ರೆ ಇದು ಪುರುಷ ಅಂತ ಕರಿತೀವಿ. ಇದಕ್ಕೆ ಹಿಂಗೆ ಹಾಕ್ಬಿಟ್ಟೆವಪ್ಪ ಅಂದ್ರೆ ಗಂಡ ಹೆಂಡತಿ ಆಗ್ತಾರೆ. ಅಥವಾ ಇದನ್ನೇ ಹಿಂಗೆ ಹಾಕ್ಬಿಟ್ಟೆವಪ್ಪ ಅಂದ್ರೆ ಇದು ತಂದೆ ಮಗಳಾಗ್ತಾರೆ. ಮೇಲೆ ತಂದೆ ಮಕ್ಕಳ ಸಂಬಂಧಗಳನ್ನು ಈ ಥರ ಹಾಕಬೇಕು, ಉಳಿದೆಲ್ಲ ಸಂಬಂಧಗಳನ್ನು ಈ ಥರ ಅಡ್ಡ ಹಾಕಬೇಕು. ಈ ಥರ ಎರಡೂ ಹಾಕಿ ಈ ಕಡೆ ಒಂದು ರೌಂಡ್ ಈ ಕಡೆ ಒಂದು ರೌಂಡ್ ಹಾಕಿದಪ್ಪ ಅಂದ್ರೆ ಅಕ್ಕ ತಂಗಿ ಆಗ್ತಾರೆ. ಈ ಥರ ಇವೆಲ್ಲ ಸಮಾಜ ವಿಜ್ಞಾನದಾಗ ಬರ್ತವೆ. ನೆಕ್ಸ್ಟ್ ಹೇಳ್ತೀನಿ. ನೆಕ್ಸ್ಟ್, ಇದು ಮಣ್ಣಿನ ಉಪಯೋಗವಲ್ಲ ಅಂತ ಕ್ವಶನ್ಸ್ ಇದೆ. ಯಾವುದ್ರ ಒಳಗಡೆ ಮಣ್ಣಿನ ಉಪಯೋಗಗಳು ಆಗುವುದಿಲ್ಲ? ಕೃಷಿ, ಕಟ್ಟಡಕ್ಕಾಗಿ, ಯಾವುದೂ ಅಲ್ಲ, ಉದ್ಯಮದಲ್ಲಿ ಅಂತ ಕ್ವಶನ್ಸ್ ಇದೆ. ಮಣ್ಣಿನ ಉಪಯೋಗ ಯಾವುದೂ ಅಲ್ಲ ಅಂತಲ್ಲ, ಮಣ್ಣಿನ ಉಪಯೋಗ ಕೃಷಿ ಒಳಗಡೆ ಉಪಯೋಗ ಇದೆ, ಕಟ್ಟಡಕ್ಕಾಗಿ ಉಪಯೋಗ ಇದೆ. ಇದ್ರಾಗ ಉಪಯೋಗ ಅಲ್ಲ ಅಂತಲ್ಲ, ಇದ್ರಾಗ ಉಪಯೋಗ ಇದೆ. ಉದ್ಯಮದಲ್ಲಿ ಅಂದರೆ ಈಗ ದೊಡ್ಡ ದೊಡ್ಡ ಸಾಫ್ಟ್ವೇರ್ ಕಂಪ್ನಿ ಒಳಗಡೆ ಉದ್ಯಮದಲ್ಲಿ ಏನಾಗ್ತದೆ ಅಂದ್ರೆ ಮಣ್ಣಿನ ಉಪಯೋಗ ಇಲ್ಲ ಅಂತೇಳಿ ನಾವು ಇದನ್ನು ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ. ಸ್ವಾಭಾವಿಕ ಸಸ್ಯವರ್ಗಗಳ ಅವಶೇಷಗಳಿಂದ ಉಂಟಾದ ಇಂಧನ. ಇಲ್ಲಿ ಸ್ವಾಭಾವಿಕವಾಗಿ ಅಂತ ನೋಡ್ಕೊತ ಬಂದಾಗ ಕಟ್ಟಿಗೆ, ಇದ್ದಿಲು, ನೆಕ್ಸ್ಟ್ ಏನಿದೆಪ್ಪ ಅಂದ್ರೆ ಕಲ್ಲಿದ್ದಲಿದೆ, ಈ ಎಲ್ಲವೂ ಅಂತಿದಾವೆ. ಇವೆಲ್ಲ ಆಲ್ಮೋಸ್ಟ್ ಆಗಿ ಸಸ್ಯವರ್ಗಗಳ ಅವಶೇಷಗಳಿಂದಾನೇ ಉಂಟಾದ ಇಂಧನಗಳಂತ ತಿಳ್ಕೊತೀವಿ. ಈಗ ಕಟ್ಟಿಗೆಯಿಂದಲೇ ಇದ್ದಿಲಾಗ್ತದೆ. ಈ ಕಟ್ಟಿಗೆಗಳು ಸಾಕಷ್ಟು ವರ್ಷಗಳ ಕೊಳೆತ ನಂತರ ಅವು ಏನಾಗ್ತವಪ್ಪ ಅಂದ್ರೆ ಕಲ್ಲಿದ್ದಲಾಗಿ ಏನಾಗ್ತವಪ್ಪ ಅಂದ್ರೆ ಪರಿವರ್ತನೆ ಆಗ್ತವೆ ಅಂತ ಹೇಳ್ಕೊತೀವಿ. ಹೀಗಾಗಿ ಇದಕ್ಕೆ ರೈಟ್ ಆನ್ಸರ್ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ಡಿ ಅಂತೇಳಿ ರೈಟ್ ಆನ್ಸರ್ ಹಾಕಬೇಕು. ಕಟ್ಟಿಗೆ ಆಗಲಿ, ಕಟ್ಟಿಗೆಯನ್ನು ಸುಟ್ಟಾಗ ನಮ್ಗೆ ಇದ್ದಲಾಗ್ತದೆ. ಈ ಇದ್ದಿಲ್ಲವು ಎಲ್ಲ ಸಾಕಷ್ಟು ಸುಟ್ಟ ನಂತರ ಅಥವಾ ಅವಶೇಷಗಳ ನಂತರ ಕಲ್ಲಿದ್ದಲಾಗ್ತದೆ. ಎಲ್ಲರೂ ಪಟ್ಟಣ ಏನು ಮಾಡ್ಬೋದು, ಇದನ್ನ ಸಾವಯವ ಸಸ್ಯವರ್ಗ ಅವಶೇಷ ಉಂಟಾದ ಇಂಧನ ಕಟ್ಟಿಗೆ ಅಂತ ಕೂಡ ಆನ್ಸರ್ಸ್ಗಳನ್ನು ಹಾಕ್ತಾ ಇರ್ತಿರ್ತಾರೆ. ನೆಕ್ಸ್ಟ್ ಕ್ವೆಶನ್ಸ್, ಪ್ಲಾಸ್ಟಿಕ್ನಿಂದಾಗುವ ಹಾನಿ ತಪ್ಪಿಸಲು ಈ ಕ್ರಮ ಏನಿದೆಯಪ್ಪ ಅಂದ್ರೆ ಅಗತ್ಯ ಅಂತ ಕ್ವಶನ್ಸ್ ಇದೆ. ಪ್ಲಾಸ್ಟಿಕ್ನಿಂದಾಗುವ ಹಾನಿ ತಪ್ಪಿಸಲು ಯಾವ ಕ್ರಮ ಇಲ್ಲಿ ಉಪಯೋಗ ಇದೆ ಅಥವಾ ಅಗತ್ಯ ಇದೆ ಅಂತ ನೋಡಿದಾಗ ಇದನ್ನು ಸುಡಬೇಕು ಅಥವಾ ನದಿಯಲ್ಲಿ ಎಸೆಯಬೇಕು, ಪುನರ್ಬಳಕೆ ಮಾಡುವುದು, ಹೂಳುವುದು. ಇದನ್ನು ಸುಟ್ಟರೆ ಏನಾಗ್ತದಪ್ಪ ಅಂದ್ರೆ ಪ್ಲಾಸ್ಟಿಕ್ ಏನಾಗ್ತದಪ್ಪ ಅಂದ್ರೆ ತೀರಾ ವಾಯು ಮಾಲಿನ್ಯ ಏನು ಮಾಡ್ತದಪ್ಪ ಅಂದ್ರೆ ಹಾಳು ಮಾಡ್ತದೆ. ಸೊ ನದಿಯಲ್ಲಿ ಎಸೆಯೋದ್ರಿಂದ ನಮ್ಗೆ ಮೊದಲೇ ನೀರು ಏನಾಗ್ತದಪ್ಪ, ನದಿಗಳೆಲ್ಲ ಏನಾಗಿದಪ್ಪ ಅಂದ್ರೆ ಕಲುಷಿತಗೊಂಡಿದಾವ. ಅದರಲ್ಲಿ ಇನ್ನೊಂದಿಷ್ಟು ಪ್ಲಾಸ್ಟಿಕ್ ಹೋಗಿದಪ್ಪ ಅಂದ್ರೆ ತೀರಾ ಕಲುಷಿತ ಆಗ್ತದೆ. ಇದು ಅಲ್ಲ. ಹಾಗಾದ್ರೆ ಹೂಳುವುದು, ಹೂಳು ಅಂದ್ರೆ ಇದನ್ನೇ ಮತ್ತೆ ಮಣ್ಣಲ್ಲಿ ಏನಾಗುದಪ್ಪ ಅಂದ್ರೆ ಮಣ್ಣನ್ನು ಹಡ್ಡಿ ಅದ್ರ ಒಳಗಡೆ ಇಡುವುದನ್ನ ಪ್ಲಾಸ್ಟಿಕ್ ಇಟ್ಟರೆ ಮಣ್ಣಿನ ಅಂಶ ಏನಾಗ್ತದಪ್ಪ ಅಂದ್ರೆ ಹಾಳಾಗ್ತದೆ. ಹಾಗಾದ್ರೆ ಅವಕ್ಕನ್ನು ಪುನರ್ಬಳಕೆ ಮಾಡಾಕತ್ತೀವಪ್ಪ ಅಂದ್ರೆ ಪ್ಲಾಸ್ಟಿಕ್ನಿಂದ ನಾವು ಏನಾಗ್ತೀವಪ್ಪ ಅಂದ್ರೆ ಹಾನಿಕರ ಆಗುವಂಥ ಅವಕ್ಕನ್ನ ನಾವು ತಪ್ಪಿಸ್ಕೋಬಹುದು. ಪ್ಲಾಸ್ಟಿಕ್ಗಳು ಏನಾಗ್ತಾವು ಪುನರ್ಬಳಕೆಗಳು ಆಗ್ತವೆ. ನೆಕ್ಸ್ಟ್, ಜಲಚರಗಳು ಉಸಿರಾಟಕ್ಕೆ ಇದನ್ನು ಬಳಸುತ್ತವೆ ಅಂತ ಕ್ವಶನ್ಸ್ ಇದೆ. ಜಲಚರಗಳು ಉಸಿರಾಡ್ತವೆ. ಹಾಗಾದ್ರೆ ನೀರಿನಲ್ಲಿ ಕೂಡ ಆಕ್ಸಿಜನ್ ಇದೆ, ಸುಮಾರು 1%ಗಿಂತ ಆಕ್ಸಿಜನ್ ಕಡಿಮೆ ಇದೆ. ಹೀಗಾಗಿ ಅಲ್ಲಿ ಜಲಚರಗಳು ಉಸಿರಾಡ್ತವೆ. ಹಾಗಾದರೆ ಯಾವುದನ್ನ ನೋಡ್ರಿ, ಆಮ್ಲಜನಕ ಆಧಾರಿತ ಇಂಧನ, ದ್ರವೀಯ ಆಮ್ಲಜನಕ, ನೆಕ್ಸ್ಟ್ ವಾಯು ಗುಳ್ಳೆಗಳು ಯಾವುದೂ ಅಲ್ಲ, ಇದು ಸಂಬಂಧ ಅಲ್ಲ. ಹಾಗಾದ್ರೆ ಇಲ್ಲಿ ದ್ರವೀಯ ಆಮ್ಲಜನಕ, ನೀರಿನಲ್ಲಿ ಏನಾಗಿದೆಪ್ಪ ಅಂದ್ರೆ ಆಕ್ಸಿಜನ್ ಏನಾಗಿದೆಪ್ಪ ಅಂದ್ರೆ ಕರಗಿದೆ. ಹೀಗಾಗಿ ದ್ರವೀಕೃತ ಆಮ್ಲಜನಕವನ್ನು ಬಳಸ್ಕೊಂಡು ಏನು ಮಾಡ್ತಾವಪ್ಪ ಅಂದ್ರೆ ಅವು ಉಸಿರಾಡ್ತವೆ. ಹಾಗಾದ್ರೆ ಮೀನುಗಳು ಯಾಕೆ ಹೊರಗಡೆ ಬರಕ್ತಿಲ್ಲಪ್ಪ ಅಂದ್ರೆ ಹೊರಗಡೆ ಆಕ್ಸಿಜನ್ ಏನಿದೆಪ್ಪ ಅಂದ್ರೆ 21% ಇದೆ. ಅಷ್ಟೊಂದು ಆಕ್ಸಿಜನನ್ನು ಬಳಕೆ ಮಾಡುವಂಥ ಕೆಪಾಸಿಟಿ ಯಾವಕ್ಕಿಲ್ಲಪ್ಪ ಅಂದ್ರೆ ಮೀನುಗಳಿಗಿಲ್ಲ. ಹೀಗಾಗಿ ಅವು ಅಲ್ಲಿ ಬದುಕಂಗಿಲ್ಲ. ಸರ್, ಮತ್ತು ನಾವು ಯಾಕೆ ನೀರಾಗಿ ಬದುಕಂಗಿಲ್ಲ? ನಮ್ಗೆ 21% ಆಕ್ಸಿಜನ್ ಬೇಕಾಗಿರ್ತದೆ. ವಾತಾವರಣದಲ್ಲಿರುವಂಥ ಆಮ್ಲಜನಕ ಪ್ರಮಾಣ ಅಷ್ಟು ಹೆವಿ ಆಕ್ಸಿಜನ್ ನಮಗೆ ಬೇಕು. ಅಷ್ಟು ಆಕ್ಸಿಜನ್ ನೀರಿನಾಗಿಲ್ಲ. ಹೀಗಾಗಿ ನಾವು ನೀರಿನಾಗ ಬದುಕಾಗ್ತಿಲ್ಲ. ಪ್ರಾಣಿಗಳಿಗೆ ಕೂಡ ಅಷ್ಟೊಂದು ಆಕ್ಸಿಜನ್ ನೀರಿನಲ್ಲಿ ಸಿಗುವುದಿಲ್ಲ. ನೆಕ್ಸ್ಟ್ ಕ್ವಶನ್ಸ್, ಕೃತಕ ಚಿನ್ನವು ಈ ಪರಿಸ್ಥಿತಿಯಲ್ಲಿ ತನ್ನ ಹೊಳಪನ್ನು ಕಳೆದುಕೊಳ್ಳುತ್ತದೆ ಅಂತ ಕ್ವಶನ್ಸ್ ಇದೆ. ಈ ಸದ್ದ ಚಿನ್ನ ಅಂದರೆ ಬಂಗಾರ, ಇದು ಯಾವ ಸಮಯದಲ್ಲಿ ಹೊಳಪನ್ನು ಕಳ್ಕೊಳ್ತದೆ ಅಂತ ಕ್ವಶನ್ಸ್ ಕೇಳ್ದಂಗಿದು. ಸರ, ಶಾಖವನ್ನು ಹೆಚ್ಚಿಸಿದಾಗ, ನೀವು ಬಂಗಾರನ ಏನಾದರೂ ಅದನ್ನು ಸುಡಾಕತ್ರಿ, ಅದಕ್ಕೆ ಶಾಖ ಕೊಡಕತ್ರಪ್ಪ ಅಂದ್ರೆ ಶಾಖವನ್ನು ಹೆಚ್ಚಿಸಿದಾಗ ಅದು ಏನು ಮಾಡ್ತದಪ್ಪ ಅಂದ್ರೆ ತನ್ನ ಗುಣವನ್ನು ಕಳೆದುಕೊಳ್ತದೆ. ಇದು ಹೌದು. ನೆಕ್ಸ್ಟ್, ತಂಪುಗೊಳಿಸಿದಾಗ ಅದನ್ನು ಹೈ ಟೆಂಪ್ರೇಚರ್ ಒಳಗಡೆ ಏನು ಮಾಡಿದ್ರಪ್ಪ ಅಂದ್ರೆ ಲೋಯೆಸ್ಟ್ ಟೆಂಪ್ರೇಚರ್ ಒಳಗಡೆ ತಂಪು ಮಾಡಿಟ್ರಪ್ಪ ಅಂದ್ರೆ ಅವಾಗೂ ಕೂಡ ಅದು ಏನಾಗ್ತದಪ್ಪ ಅಂದ್ರೆ ತನ್ನ ಗುಣವನ್ನು ಕಳ್ಕೊಳ್ತದೆ.
ತುಂಡುಗೊಳಿಸಿದಾಗ, ಅದನ್ನು ಕತ್ತರಿಸಿದ್ರಪ್ಪ ಅಂದ್ರೆ ಅದು ಏನಾಗ್ತದಪ್ಪ ಅಂದ್ರೆ ತನ್ನ ಹೊಳಪನ್ನು ಕಳ್ಕೊತದೆ. ಹೀಗಾಗಿ ಎಲ್ಲವೂ ಕಾರಣಗಳಾದರೆ ಈಗ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಮೇಲಿನ ಎಲ್ಲವೂ ಸರಿಯಾಗ್ತದೆ. ಅಥವಾ ಮೇಲಿನಿಂದ ಎಸೆದಾಗ ತನ್ನ ಗುಣವನ್ನು ಏನಾಗ್ತದಪ್ಪ ಅಂದ್ರೆ ಅದು ಕಳೆದುಕೊಳ್ತದೆ. ನೆಕ್ಸ್ಟ್, ಉದ್ದದ SI ಅಳತೆಯನ್ನು ಇದಾಗಿದೆ ಅಂತ ಕ್ವಶನ್ಸ್ ಇದೆ. ಉದ್ದವನ್ನು ನಾವು ಎದುರು ಒಳಗಡೆ ಎಳಿತೀವಿ. ಆ ಪುರಾತನ ಭಾರತದಲ್ಲಿ ಅದೆಲ್ಲ ಅಡಿ ಪೂಟ ಒಳಗಡೆ ಎಳಿತಿದ್ರು. ಆದರೆ ನಮ್ಗೆ SI ಏಕಮಾನ ಒಳಗಡೆ ನೋಡಿದಾಗ ಮೀಟರ್ ಅಂತ ಕರಿತೀವಿ. ಉದ್ದದ SI ಏಕಮಾನ ಯಾವುದಪ್ಪ ಅಂದ್ರೆ ಮೀಟರ್ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್, ಸಸ್ಯಗಳ ಉಸಿರಾಟ ಕ್ರಿಯೆಗೆ ಇದು ಆಧಾರವಾಗಿದೆ. ನೋಡ್ರಿ, ಸಸ್ಯಗಳ ಉಸಿರಾಟ ಕ್ರಿಯೆಗೆ ನೋಡ್ರಿ, ಇದೇ ಕ್ವಶನ್ಸ್ ಹಿಂದಿನ 2017 ಕ್ವಶನ್ ಪೇಪರ್ದಾಗ ಬಂದಿತ್ತ, ಇದು 2019. ಅಂದ್ರೆ ಕ್ವಶನ್ಸ್ಗಳು ಏನಾಗ್ತಾವಪ್ಪ ಅಂದ್ರೆ ರಿಪೀಟ್ ಆಗ್ತಿರ್ತವೆ. ಪತ್ರರಂಧ್ರಗಳು, ಸಸ್ಯಗಳು ಎಲೆಗಳಲ್ಲಿ ಏನಾಗ್ತವಪ್ಪ ಅಂದ್ರೆ ಪತ್ರರಂಧ್ರಗಳು ಕಂಡು ಬರ್ತವೆ, ಅವಕ್ಕೊಂದು ಸ್ಟೊಮ್ಯಾಟೊ ಅಂತ ಕರಿತೀವಿ. ಇವುಗಳನ್ನು ನಾವು ಬಳಸ್ಕೊಂಡು ಏನಾಗ್ತವಪ್ಪ ಅಂದ್ರೆ ಸಸ್ಯಗಳು ಉಸಿರಾಟ ಮಾಡ್ತವೆ. ನೆಕ್ಸ್ಟ್ ಕ್ವಶನ್ಸ್, ಇದರಿಂದಾಗಿ ನಾವು ರಬ್ಬರನ್ನು ಪಡೆಯುತ್ತೇವೆ ಅಂತ ಕ್ವಶನ್ಸ್ ಇದೆ. ರಬ್ಬರನ್ನು ನಾವು ಎದರಿಂದ ಪಡೆಯುತ್ತೇವೆ ಅಂತ ಕ್ವಶನ್ಸ್ ಇದೆ. ಆ ಕಾರ್ಖಾನೆಗಳಿಂದ, ಮರಗಳಿಂದ, ಪ್ರಾಣಿಗಳಿಂದ, ಕೀಟಗಳಿಂದ. ಇಲ್ಲಿ ರಬ್ಬರಿ ಮರಗಳು ಅಂತ ಕರಿತೀವಿ. ಅತಿ ಹೆಚ್ಚು ರಬ್ಬರನ್ನು ಬೆಳೆಯುವಂಥ ರಾಜ್ಯ ಯಾವುದು ಅಂತ ಕ್ವಶನ್ಸ್ ಕೇಳಿದಾಗ ಕೇರಳ ಅಂತ ಹಾಕ್ತೀವಿ. ಹಾಗಾದರೆ ಕಾರ್ಖಾನೆಗಳಿಂದ, ಪ್ರಾಣಿಗಳಿಂದ, ಕೀಟಗಳಿಂದಲ್ಲ, ಮರಗಳಿಂದ ಏನಾಗ್ತದಪ್ಪ ಅಂದ್ರೆ ನಾವು ರಬ್ಬರನ್ನು ಏನು ಮಾಡ್ತೀವಪ್ಪ ಅಂದ್ರೆ ಪಡೆದುಕೊಳ್ತೇವೆ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಬಿ. ಇನ್ನು ಕೊನೆಯ ಪ್ರಶ್ನೆ, ಇದು ನೀರಾವರಿ ಬೆಳೆ ಆಗಿರುವುದಿಲ್ಲ ಅಂತ ಕ್ವಶನ್ಸ್ ಇದೆ. ಇದ್ರ ಒಳಗಡೆ ಯಾವುದು ನೀರಾವರಿ ಬೆಳೆ ಆಗಿರುವುದಿಲ್ಲ? ಈಗ ಟೊಮ್ಯಾಟೊ, ಗೋಧಿ, ಅಕ್ಕಿ, ಮೆಕ್ಕೆಜೋಳ. ನೋಡ್ರಿ, ಗೋಧಿಗೆ ಸಾಕಷ್ಟು ನೀರು ಬೇಕಾಗ್ತದೆ, ಹೀಗಾಗಿ ಇದು ನೀರಾವರಿ ಬೆಳೆ ಆಗ್ತದೆ. ಅಕ್ಕಿ ಅಂತೂ ನೀರಾಗಿ ಬೆಳೀತದೆ, ಹೀಗಾಗಿ ಇದು ಅಲ್ಲ. ಇನ್ನು ಮೆಕ್ಕೆಜೋಳ ಕೂಡ ನೀರು ಬೆಳೀತದೆ. ಇದು ಟೊಮ್ಯಾಟೊ, ಇದೊಂದು ತರಕಾರಿ, ಇದಕ್ಕೆ ಅಷ್ಟೊಂದು ನೀರು ಏನಾಗಿಲ್ಲಪ್ಪ ಅಂದ್ರೆ ಬೇಕಾಗೋ ಅವಶ್ಯಕತೆ ಇಲ್ಲ. ಹೀಗಾಗಿ ಟೊಮ್ಯಾಟೊನ ನೀರಾವರಿ ಬೆಳೆ ಆಗಿರುವುದಿಲ್ಲ ಅಂತೇಳಿ ನೀವು ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ಸ್ವಲ್ಪ ಕಡಿಮೆ ಪ್ರಮಾಣದ ನೀರನ್ನ ಒದಗಿಸಿದರೆ ಸಾಕು, ಅದು ಏನಾಗ್ತದಪ್ಪ ಅಂದ್ರೆ ಇಳುವರಿ ಕೊಡ್ತದೆ. ಇಷ್ಟು ಕ್ವಶನ್ಸ್ಗಳನ್ನ ಏನು ಮಾಡ್ತಿದ್ದಾನಪ್ಪ ಅಂದ್ರೆ ಈ ಎಕ್ಸಾಮ್ಸ್ ಒಳಗಡೆ ಒಟ್ಟು 20 ಕ್ವಶನ್ಸ್ಗಳನ್ನ ಬಿಡಿಸಿದ್ದಾನೆ. 20 ಕ್ವಶನ್ಸ್ಗಳನ್ನ ಒಂದು 20-25 ನಿಮಿಷಗಳನ್ನು ಬಿಡಿಸ್ತಾ ಇರ್ತಿರ್ತಾನೆ. ಎಲ್ಲವೂ ನಿಮ್ಗೆ ಈ ಅಫಿಷಿಯಲ್ ಕ್ವಶನ್ಸ್ಗಳು ಒಂದೇ ಚಾನಲ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದು ಏನಪ್ಪ ಅಂದ್ರೆ ಇನ್ನೊಂದು 3-4 ಕ್ವಶನ್ ಪೇಪರ್ ಬಿಡಿಸಿದ್ನಪ್ಪ ಅಂದ್ರೆ ಸೈನ್ಸ್ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಸಮಾಜ ವಿಜ್ಞಾನ, ಗಣಿತ, ಕನ್ನಡ, ಈ ಥರ ಎಲ್ಲ ಸಬ್ಜೆಕ್ಟ್ಗಳನ್ನ ಏನು ಮಾಡ್ತೀನಪ್ಪ ಅಂದ್ರೆ ಒಂದು ತಿಂಗಳು ಎಕ್ಸಾಮ್ಸ್ ಇದೆ, ಆ ಒಂದು ತಿಂಗಳ ಒಳಗಡೆ ಎಲ್ಲವೂ ಏನು ಮಾಡ್ತೀನಪ್ಪ ಅಂದ್ರೆ ಮುಗಿಸಿ ಹಾಕಿರ್ತೇನೆ. ಓಕೆ, ಧನ್ಯವಾದಗಳು.